ಲಿಂಗನಮಕ್ಕಿ ಜಲಾಶಯವು ಈ ಬಾರಿ ಸಂಪೂರ್ಣ ಭರ್ತಿಯಾಗಿತ್ತು. ಕಾರಣ, ಮಲೆನಾಡಿನಲ್ಲಿ ವಾಡಿಕೆಗಿಂತ ಹೆಚ್ಚಾಗಿ ಮಳೆಯಾಗಿದ್ದು ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ತುಂಬಿ ತುಳುಕಿತು. ಆದರೆ ಡಿಸೆಂಬರ್ನಲ್ಲಿ ಎಲ್ಲಾ ಜಲಾಶಯಗಳ ಒಳಹರಿವಿನಲ್ಲಿ ಸಾಮಾನ್ಯವಾಗಿ ಇಳಿಕೆ ಕಂಡುಬಂದಿದೆ. ಇನ್ನು ಕೆಲವು ಜಲಾಶಯಗಳಲ್ಲಿ ಸಂಪೂರ್ಣ ಒಳಹರಿವು ಸ್ಥಗಿತವಾಗ್ತಾ ಇದೆ. ಅದೇ ರೀತಿ ಲಿಂಗನಮಕ್ಕಿ ಜಲಾಶಯದ ಒಳಹರಿವು ಸಂಪೂರ್ಣ ಸ್ಥಗಿತವಾಗಿದ್ದು ಜಲಾಶಯಕ್ಕೆ ಒಳಹರಿವು ಇಲ್ಲದಂತಾಗಿದೆ. ವಿದ್ಯುತ್ ತಯಾರಿಕಾ ಕಾರಣದಿಂದ ಆರು ಸಾವಿರದ ಐನೂರು ಕ್ಯೂಸೆಕ್ ನೀರು ಜಲಾಶಯದಿಂದ ಹೊರಬಿಡಲಾಗಿದೆ. ಲಿಂಗನಮಕ್ಕಿ ಜಲಾಶಯದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿ ಇದ್ದು, ಜಲಾಶಯವು ಸದ್ಯ ಇದೀಗ ಶೇಕಡ ಎಂಬತ್ತೆರಡರಷ್ಟು ಭರ್ತಿಯಾಗಿದೆ. ಲಿಂಗನಮಕ್ಕಿ ಜಲಾಶಯವು ಈ ಬಾರಿ ಸಂಪೂರ್ಣ ಭರ್ತಿಯಾಗಿತ್ತು. ಕಾರಣ, ಮಲೆನಾಡಿನಲ್ಲಿ ವಾಡಿಕೆಗಿಂತ ಹೆಚ್ಚಾಗಿ ಮಳೆಯಾಗಿದ್ದು ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಜಲಾಶಯವಾದ ಲಿಂಗನಮಕ್ಕಿ ತುಂಬಿ ತುಳುಕಿತ್ತು. ಆದ್ರೆ ಡಿಸೆಂಬರ್ನಲ್ಲಿ ಎಲ್ಲ ಜಲಾಶಯಗಳ ಒಳಹರಿವಿನಲ್ಲಿ ಸಾಮಾನ್ಯವಾಗಿ ಇಳಿಕೆ ಕಂಡು ಬಂದ್ರೆ ಇನ್ನ ಕೆಲವು ಜಲಾಶಯದಲ್ಲಿ ಸಂಪೂರ್ಣ ಒಳಹರಿವು ಸ್ಥಗಿತವಾಗುತ್ತದೆ. ಅದೇ ರೀತಿ ಲಿಂಗನಮಕ್ಕಿ ಜಲಾಶಯದ ಒಳಹರಿವು ಸಂಪೂರ್ಣ ಸ್ಥಗಿತವಾಗಿದ್ದು ಜಲಾಶಯಕ್ಕೆ ಒಳಹರಿವು ಇಲ್ಲದಂತಾಗಿದೆ. ವಿದ್ಯುತ್ ತಯಾರಿಕಾ ಕಾರಣದಿಂದ ಆರು ಸಾವಿರದ ಇನ್ನೂರು ಕ್ಯೂಸೆಕ್ ನೀರು ಜಲಾಶಯದಿಂದ ಹೊರಬಿಡಲಾಗಿದೆ. ಲಿಂಗನಮಕ್ಕಿ ಜಲಾಶಯದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿ ಇದ್ದು, ಜಲಾಶಯವು ಸದ್ಯ ಇದೀಗ ಶೇಕಡ ಎಂಬತ್ತೆರಡರಷ್ಟು ಭರ್ತಿಯಾಗಿದೆ.